ಎಲ್ಲರಿಗೂ ಜೈ ಭೀಮ್. ಸರ್, ಇವತ್ತೇನು ನಾವು ಏನು ಸುಮಾರು ಮೂರು ವರ್ಷಗಳಿಂದ ಏನು ರಾಜ್ಯ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಭೀಮ್ ಪ್ರಜಾ ಸಂಘದ ವತಿಯಿಂದ ಏನು ನಾವು ಈ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತೇಳಿ ಈ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರಿಗೆ ನಾ ಮೊದಲನೇ ಮನವಿ ಕೊಟ್ಟಂತ ಏಕೈಕ ಸಂಘಟನೆ ನಮ್ಮ ಭೀಮ್ ಪ್ರಜಾ ಸಂಘ. ಹಾಗಾಗಿ ಸತತವಾಗಿ ಮೂರು ವರ್ಷಗಳಿಂದ ಏನು ಹೋರಾಟ ಮಾಡ್ಕೊಂಡು ಬಂದಿದ್ದೀವೋ, ಈ ಏನು ಆ ಏನು ಜನವರಿ ತಿಂಗಳಲ್ಲಿ ನಾವು ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟ ಮಾಡಿದ್ವಿ. ಆ ಹೋರಾಟ ಮಾಡಿದ ಮನವಿ ತಗೊಂಡೋಗಿ ಮಾಡ್ಕೊ ಮಾಡ್ತೀರಿ ಅಂತ ಹೇಳಿದಾಗ ಮತ್ತೆ ನಮ್ಗೆ ಒಂದು ಹಿಂಬರಹ ಬರುತ್ತೆ. ಆ ಹಿಂಬರಹದಲ್ಲಿ ಯಾವುದೇ ಸ್ಟ್ಯಾಚುಗೆ ಅನುಮತಿ ಕೊಡಂಗಿಲ್ಲ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಅಂತೇಳಿ ನಮ್ಗೆ ಹಿಂಬರಹ ಬರುತ್ತೆ. ಆ ನಿಟ್ಟಿನಲ್ಲಿ ನಾವು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ನಾವು ಬೀದರ್ನಿಂದ ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ನಾವು ಕಾಲ್ನಡಿಗೆ ಜಾಥಾ ಮಾಡ್ಬೇಕು ಅಂತೇಳಿ ನಾವು ನಿರ್ಧಾರ ಮಾಡ್ತೀರಿ. ಯಾಕಪ್ಪ ಬೀದರ್ನಿಂದಾನೇ ಅಂದ್ರೆ ಅದು ಕಲ್ಯಾಣ ಕರ್ನಾಟಕ ಸ್ವಾಭಿಮಾನಿಗಳು ಇರ್ತಕ್ಕಂತ ಯಾವ್ದಾದ್ರು ಒಂದು ಜಿಲ್ಲೆಗಳಂದ್ರೆ ಅದು ನಮ್ಮ ಆ, ಕಲ್ಯಾಣ ಕರ್ನಾಟಕ ಜಿಲ್ಲೆಗಳು ಅಂತೇಳಿ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಹಂಗಾಗಿ ಬಸವಣ್ಣ ನಡೆದ ನಡೆದಾಡಿದಂತ ಒಂದು ಜಿಲ್ಲೆ ನಮ್ಮ ಬೀದರ್ ಜಿಲ್ಲೆ. ಆ ಜಿಲ್ಲೆಯಿಂದ ಏನು ಬೆಂಗಳೂರು ಫ್ರೀಡಂ ಪಾರ್ಕ್ ವರೆಗೂ ಸಾವಿರದ ಮೂವತ್ತೈದು ಕಿಲೋಮೀಟರ್ ನಲವತ್ತೈದು ದಿನಗಳ ಒಂದು ಕಾಲ್ನಡಿಗೆ ಜಾಥಾ ಏನು ಮಾಡ್ಕೊಂಡು ಇಲ್ಲಿ ಬಂದ್ವು. ನಲವತ್ತನೇ ದಿನಕ್ಕೆ ಈ ಸರ್ಕಾರ ನಮ್ಮ ಈ ಆ ಹೋರಾಟಕ್ಕೆ ಸ್ಪಂದಿಸಿ ಆ ರಾಜ್ಯ ರಾಜ್ಯದ ಮುಖ್ಯಮಂತ್ರಿಗಳು ಘೋಷಣೆ ಮಾಡ್ತಾರೆ. ಏನಂತ, ಈ ದೇಶದಲ್ಲಿ ಆ, ಈ ದೇಶದ ಅತಿ ಎತ್ತರ ಒಂದು ಆ, ಅತಿ ಎತ್ತರವಾದ ಒಂದು ಬೃಹತ್ತಾದ ಪುತ್ಥಳಿ ನಿರ್ಮಾಣ ಮಾಡ್ತೀರಿ ಅಂತೇಳಿ ಏನೋ ಹದ್ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಅವರು ಘೋಷಣೆ ಮಾಡ್ತಾರೆ. ಆ ಆವಾಗ ನಮ್ಗೆ ಒಂದು ಸಂತೋಷವೇ, ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಏನಪ್ಪಾ ಆ, ಒಳ್ಳೆ ವಿಚಾರ ತಿಳಿಸಿದ್ದಾರೆ ಜನಗಳಿಗೆ, ಆ, ಪರವಾಗಿಲ್ಲ ಇವರು ದಲಿತ ಪರವಾಗಿ, ಆ, ರೈತ ಪರವಾಗಿ ಮತ್ತೆ ಸಂವಿಧಾನದ ಪರವಾಗಿದ್ದಾರೆ ಅಂತೇಳಿ ನಮ್ಗೆ ತುಂಬಾ ಸಂತೋಷ ಆಯ್ತು. ನಾವು ಆಗ ನೆಲಮಂಗಲದಲ್ಲಿದ್ರಿ, ಅಲ್ಲಿಂದ ಇಲ್ಲಿ ಬಂದು ಫ್ರೀಡಂ ಪಾರ್ಕ್ಗೆ ನಲವತ್ತೈದನೇ ನಲವತ್ತೈದನೇ ದಿನಕ್ಕೆ ಇಲ್ಲಿ ನಾವು ತಲುಪ್ತೀವಿ. ತಲುಪಿದಾಗ ಏನೋ ಮನವಿಗೆಲ್ಲ ಕೊಡ್ತೀರಿ, ಕೊಟ್ಟು ಹೋದಾಗ ಆ ಈಗಾಗ್ಲೇ ಏನು ಜಸ್ಟ್ ಒಂದು ಒಂದು ಆ, ಜೂನ್ ಜೂನ್ ತಿಂಗಳಲ್ಲಿ ನಾವು ಒಂದು ಪತ್ರಿಕಾ ಮುಖಾಂತರ ಇನ್ನೂರು ಅಡಿಗೆ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ವಿ ವಿ ಯೂನಿವರ್ಸಿಟಿನಲ್ಲಿ ನಿರ್ಮಾಣ ಮಾಡ್ತೀರ ಅಂತೇಳಿ ನಾವು ಪತ್ರಿಕೆ ಮುಖಾಂತರ ನೋಡಿರ್ತೀವಿ. ಆ ಅದನ್ನ ನೋಡಿದಾಗ ನಮ್ಗೆ ತುಂಬಾ ಬೇಸರ ಆಗುತ್ತೆ. ಯಾಕಪ್ಪ ಇವತ್ತು ಮಾನ್ಯ ಈ ಆ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೊತ್ತೋ ಗೊತ್ತಿಲ್ವೋ ನನ್ಗೆ ಗೊತ್ತಿಲ್ಲ. ಯಾಕಂದ್ರೆ ಇನ್ನೂರು ಅಡಿ ದಯವಿಟ್ಟು ರಾಜ್ಯ ದೇಶದಲ್ಲಿ ಅತಿ ಎತ್ತರ ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್ದು ಎಷ್ಟು ಮೀಟರ್ ಅಂದ್ರೆ ನೂರ ಎಂಬತ್ತೆರಡು ಮೀಟರ್, ಐನೂರ ತೊಂಬತ್ತೇಳು ಅಡಿಗಳ ಎತ್ತರದ ಒಂದು ಪುತ್ಥಳಿ ಗುಜರಾತ್ ನಲ್ಲಿ ನಿರ್ಮಾಣ ಮಾಡಿದ್ದಾರೆ ನರೇಂದ್ರ ಮೋದಿ ಅವರು. ಆಗಿನ ಮುಖ್ಯಮಂತ್ರಿ ಇದ್ದಾಗ ಅವರು ಘೋಷಣೆ ಮಾಡ್ತಾರೆ.
ಸರ್ದಾರ್ ವಲ್ಲಭಾಯಿ ಪಟೇಲ್ ನೂರ ಎಂಬತ್ತೆರಡು ಮೀಟರ್. ಹಾಗಾದ್ರೆ ಇವತ್ತು ಈ ದೇಶ ನಡೀತಾ ಇರೋದು ಯಾರಿಂದ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದಿಂದ ಇವತ್ತು ಈ ದೇಶ ನಡೀತಾ ಇರೋದು. ಹಂಗಾಗಿ ಇವತ್ತು ನಾವು ಯಾರಾದ್ರೂ ನೀಲಿ ಆಕಾಶದ ಎತ್ತರವಾಗಿ ನಾವು ಕಾಣ್ಬೇಕಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮಾತ್ರ ನಾವು ಕಾಣ್ಬೇಕು. ಯಾಕಂದ್ರೆ ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಮಾತ್ರ ಸೀಮಿತ ಅಲ್ಲ, ಅವರು ಪ್ರತಿಯೊಂದು ಆ ಸಮಾಜಕ್ಕೂ ಅವರು ಒಂದು ಸೂರ್ಯನ್ ತರ ಇವತ್ತಿಗೂ ಆ ಜ್ಯೋತಿ ತರ ಬೆಳಗ್ತಾ ಇದ್ದಾರೆ. ಆದ್ರೆ ಈ ಈ ಒಂದು ಹೋರಾಟ ನಮಗೆ ಇನ್ನೂರು ಮೀಟರ್ ಮತ್ತೆ ಏನು ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ದಲಿತ ಹೋರಾಟಗಾರರ ಮೇಲೆ ಆ ಕ್ಷ- ಆ- ಆ ಜಿಲ್ಲೆಯ ಉಸ್ತುವಾರಿಗಳಾದಂತ ಏನು ಈಶ್ವರ್ ಖಂಡ್ರೆ ಸಾಹೇಬ್ರು ದಲಿತರ ಮೇಲೆ ಒಂದು ಸುಳ್ಳು ಕೇಸು ಕೇಸುಗಳನ್ನು ದಾಖಲಿಸಿ ಮತ್ತೆ ಅವ್ರ ಮೇಲೆ ರೌಡಿ ಶೀಟರ್ ಮಾಡುವಂತ ಕೆಲಸ ಹುನ್ನಾರ ನಡೀತಾ ಇದೆ. ಅದನ್ನ ನಾವು ಧಿಕ್ಕಾರ ಧಿಕ್ಕಾರ ಅವರ ಅವರ ವಿರುದ್ಧವಾಗಿ ಧಿಕ್ಕಾರ. ಯಾಕಂದ್ರೆ ಇವತ್ತು ನೀನ್ ಏನಾದ್ರೂ ಇವತ್ತು ವಿಧಾನಸೌಧಕ್ಕೆ ಬಂದಿದ್ಯಾ ಅಂದ್ರೆ, ಇವತ್ತು ನಿನಗೆ ಒಂದು ಸಚಿವ ಸ್ಥಾನ ಇದೆ ಅಂದ್ರೆ ಅದು ನಮ್ಮ ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆಯಿಂದ ನಮ್ಮ ಒಂದೊಂದು ಮ- ಮತ ಹಾಕಿ ನಿನ್ನ ಒಂದು ಐವತ್ತು ಸಾವಿರ ಎಪ್ಪತ್ತು ಸಾವಿರ ಮತಗಳು ಬಂದಿದೆ ಅಂದ್ರೆ ಅದು ನಮ್ಮ ದಲಿತರ ಓಟಿಂದ ನೀನು ಇವತ್ತು ವಿಧಾನಸೌಧಕ್ಕೆ ಬಂದಿದ್ಯಾ. ಆ ನಿಟ್ಟಿನಲ್ಲಿ ನೀನ್ ದಲಿತರ ಮೇಲೆ ನೀನ್ ದೌರ್ಜನ್ಯ ಮಾಡಿ ದಬ್ಬಾಳಿಕೆ ಮಾಡಿ ಅದು ಎಷ್ಟು ದಿನಕ್ಕೆ ಅದು ನಡೆಯಕ್ಕಾಗಲ್ಲ, ನಡೆಯೋದು ಇಲ್ಲ, ನಡೆಯಕ್ ಬಿಡೋದು ಇಲ್ಲ. ನಾವು ಬೀದರ್ಗ್ ಬರ್ತೀರಿ, ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕಂದ್ರೆ ಹಾಕು, ಎಷ್ಟು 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 ಕೇಸ್ಗಳಾಗ್ತೀಯ ಹಾಕು. ಆದ್ರೆ ನಮ್ಗೆ ನಾವು ಸಂವಿಧಾನದ ನಾವು ದೊಣ್ಣೆ ಎತ್ತಲ್ಲ, ಮತ್ತೊಂದು ಮಗದೊಂದು ಎತ್ತಲ್ಲ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪೆನ್ನು ಕೊಟ್ಟಿದ್ದಾರೆ. ಈ ಪೆನ್ನಿನ ಶಕ್ತಿ ಏನಂತ ನಾವು ತೋರಿಸ್ತೀವಿ. ಈ ಪೆನ್ನಿನ ಶಕ್ತಿ, ಈ ಈ ಇದ್ರ ಇದರ ಶಕ್ತಿ ಏನ್ ಗೊತ್ತಾ? ಇದು ನಾವು ಓಟು ಹಾಕುವ ಮುಖಾಂತರ ನಾವು ನಿನ್ನನ್ನ ಕೆಲವೇ ಇಳ್ಸೋಕ್ಕೂ ಗೊತ್ತು. ಇವತ್ತು ನಿನ್ನನ್ನ ಕುರ್ಚಿ ಊಟ ಮಾಡ್ತೀನಿ, ಅದು ಬೇಡ ಸ್ವಾಮಿ. ನೀನ್ ತಪ್ಪು ಮಾಡಿದ್ರೆ ನಾವು ತಪ್ಪು ಅಂತ ಹೇಳೋದು ನಾವು ನಮ್ಮ ಮೇಲೆ ಕೇಸ್ಗಳಾಗ್ತೀರಾ? ನಾವು ಯಾವ್ದೇ ಕಾರಣಕ್ಕೂ ನಾವು ಸಹಿಸೋದಿಲ್ಲ, ನಾವು ಬಿಡೋದಿಲ್ಲ. ಈಶ್ವರ್ ಖಂಡ್ರೆ ವಿರುದ್ಧವಾಗಿ ನಾವು ಇಡೀ ರಾಜ್ಯಾದ್ಯಂತ ನಾವು ಹೋರಾಟ ಮಾಡ್ತೀರಿ. ದಲಿತರ ಮೇಲೆ ಏನಾದ್ರೂ ದಬ್ಬಾಳಿಕೆ ದೌರ್ಜನ್ಯ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಏನು ಫ್ರೀಡಂ ಪಾರ್ಕ್ ಅಲ್ಲಿ ಏನೋ ನೂರಾರು ಮಂದಿ ಇವತ್ತು ಏನು ಹೋರಾಟ ಮಾಡಿದ್ರು, ಮುಂದಿನ ದಿನಗಳಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನ ನಿನ್ನ ವಿರುದ್ಧ ಹೋರಾಟ ಮಾಡ್ತಾರೆ. ತಾವು ಅನ್ಕೊಬೋದು ಅವ್ರ ಪರವಾಗಿ ದಲಿತ ಸಂಘಟನೆಗಳು ಅವ್ರ ಪರವಾಗಿ ಕೂಗು ಕೂಗ್ತಾರೆ. ಯಾಕಂದ್ರೆ ಎಲ್ಲಾರ್ಗು ಒಬ್ಬ ಸಚಿವರಿಗೆ, ಶಾಸಕರಿಗೆ ಅವ್ರದೇ ಆದಂತ ಅವರು ಅವ್ರ ಜೊತೆ ಇರ್ತಾರೆ. ಆ ನಮ್ಮ ಅವರು ನನ್ನ ಸ್ನೇಹಿತರು, ನನ್ನ ಅಣ್ಣ ತಮ್ಮಂದ್ರು. ಅವ್ರಿಗೂ ನಾನು ಮನವಿ ಮಾಡ್ಕೊಳೋದೇನಂದ್ರೆ, ದಯವಿಟ್ಟು ಅಣ್ಣ ತಮ್ಮಂದ್ರೆ, ಯಾಕಂದ್ರೆ ಬೀದರ್ನಲ್ಲಿ ಇರ್ತಕ್ಕಂತ ನನ್ನ ದಲಿತ ಸಂಘಟನೆಗಳ ಹೋ- ಹೋರಾಟಗಾರರೇ, ತಾವು ದಯಮಾಡಿ ನಾವೆಲ್ಲ ಒಗ್ಗಟ್ಟಲ್ಲ ಒಗ್ಗಟ್ಟಾಗಿಲ್ಲ ಅಂದ್ರೆ ನಮ್ಮನ್ನು ನಾಳೆ ದಿನ ನಿಮ್ಮನ್ನು ನೀವು ಪ್ರಶ್ನೆ ಮಾಡಿದ್ರೆ ನಿಮ್ಮ ಮೇಲೆ ಕೂಡ ಸುಳ್ಳು ಕೇಸನ್ನು ಮತ್ತೆ ರೌಡಿ ಶೀಟರ್ನ ತೆರೆಯುತ್ತಾರೆ. ಮರಿಬೇಡಿ, ಮರಿಬೇಡ್ರಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಬೀದರ್ಗೆ ನಾವು ಬರ್ತೀರಿ. ನಿನ್ನ ನಿನ್ ನೀ- ನೀನು ನೀನು ಸಾವಿರಾರು ಕೋಟಿ ಒಡೆಯಲ್ಲ, ನಿನ್ನ ಕೈಯಲ್ಲಿ ತಾಕತ್ತಿದ್ರೆ ನಮ್ಮ ಮೇಲೆ ಪ್ರಭಾವ ಮಾಡು. ನಾನೊಬ್ಬ ಬಡವನಾಗಿ ನಾನು ಇವತ್ತು ನಿನ್ನ ನೇರವಾಗಿ ಹೇಳ್ತಾ ಇದ್ದೀನಿ, ನೀನು ನೀನು ದಲಿತರ ಪರವಾಗಿ ಇದ್ದೀನಿ ಅಂದ್ರೆ ಸಂವಿಧಾನದ ಪರವಾಗಿ ಇದ್ದೀನಂದ್ರೆ, ಅಂಬೇಡ್ಕರ್ ಅವರ ಪರವಾಗಿ ಇದ್ದೀನಂದ್ರೆ, ದಲಿತರ ಮೇಲೆ ಮಾಡ್ತಾ ಇರ್ತಕ್ಕಂಥ ದೌರ್ಜನ್ಯಗಳನ್ನ ಕೂಡ್ಲೆ ನಿಲ್ಸ್ಬೇಕು. ನಿಲ್ಸಿಲ್ಲ ಅಂದ್ರೆ ನಾವು ನಿಲ್ಸ್ತೀರಿ. ಯಾವ ತರ? ಮನೆಯಲ್ಲಿ ನಿಲ್ಸ್ತೀರಿ, ವಿಧಾನಸೌಧ ನಿಲ್ಸಲ್ಲ, ಮನೆಯಲ್ಲಿ ನಿಲ್ಸೋಂತ ಕೆಲಸ ನಾವು ಮಾಡ್ತೀರಿ. ಇಡೀ ಜಿಲ್ಲೆ ಎಲ್ಲ ನಾವು ಓಡಾಡಿ ಇವತ್ತೇನು ಸಾಗರ್ ಖಂಡ್ರೆ ನಿನ್ನ ಮಗನನ್ನ ಇವತ್ತು ಸಂಸದರಾಗಿ ಮಾಡಿದ್ದೀರಾ, ಅವ್ರನ್ನ ಮನೆ ಕಳ್ಸಂತ ಕೆಲಸ ನಾವು ಮಾಡ್ತೀರಿ. ಯಾಕಂದ್ರೆ ಇವತ್ತು ಈ ರೀತಿ ಮಾತಾಡ್ತಾ ಇದ್ದೇವೆ, ನಮ್ಗೆ ಹಕ್ಕು ಕೊಟ್ಟಂತ ಬಾಬಾ ಸಾಹೇಬ್, ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದ.